ಈ ಕಡೆ ಸೈಡ್.
ಜನಪರ ಮಹತ್ ಕಾರ್ಯಗಳ ಮೂಲಕ ಜನಮಾನಸದಲ್ಲಿ ನೆಲೆಯಾಗಿರುವ ಯದುವಂಶದ ಪ್ರಸಿದ್ಧ ಅರಸ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ನೆನಪಿನಾರ್ಥವಾಗಿ ನಿರ್ಮಾಣವಾಗಿರುವ mysuru ನಗರದ ಹೃದಯದ ಭಾಗದಲ್ಲಿರುವ ಕೆಆರ್ ವೃತ್ತದಲ್ಲಿರುವ ಗೋಪುರ ಎಲ್ಲರಿಗೂ ತಿಳಿದೇ ಇದೆ. ಆದರೆ ಈ ಕಟ್ಟಡದಲ್ಲಿ ನೆಲಮಾಳಿಗೆ ಇದೆ ಎಂಬುದು ಆಶ್ಚರ್ಯಕರ ಸಂಗತಿ. ಈ ನೆಲಮಾಳಿಗೆ ಈಗ ಶಿಥಿಲಾವಸ್ಥೆಯಲ್ಲಿರುವ ವಿಚಾರ ಬೆಳಕಿಗೆ ಬಂದಿದೆ. ಗೋಪುರಕ್ಕೆ ಅಡಿಪಾಯವಾಗಿರುವ ನೆಲಮಾಳಿಗೆಯ ಬೀಮ್ನ ಗಾರೆ ಕಳಚಿ ಬಿದ್ದಿದೆ. ಕಬ್ಬಿಣದ ಸರಳುಗಳು ತುಕ್ಕು ಹಿಡಿದಿದೆ. ಸುತ್ತಲಿನ ಗೋಡೆ ಗಾರೆಯು ಉದುರಿ ಹೋಗಿರೋದು ಕಂಡು ಬಂದಿದೆ. ಇದು ಆತಂಕಕಾರಿ ವಿಚಾರ ಕೂಡ ಆಗಿರುವಂಥದ್ದು. ಇನ್ನು ವೃತ್ತದ ಕೆಳಭಾಗದಲ್ಲಿ ಹನ್ನೆರಡು ಅಡಿ ಆಳ ಇರುವ ಈ ನೆಲಮಾಳಿಗೆ ಹದಿನೈದು ಅಡಿ ಸುತ್ತಳತೆ ಇದೆ ಎಂದು ಅಂದಾಜಿಸಲಾಗಿದೆ. ಇದರ ಸುತ್ತಲೂ ಚಿಕ್ಕ ರಂಧ್ರಗಳಿರುವ ಹದಿನೈದಕ್ಕೂ ಹೆಚ್ಚು ಕಿಟಕಿಗಳಿವೆ. ವೃತ್ತದಲ್ಲಿ ಕಂಡುಬರುವ ಚಿಕ್ಕ ಕೈತೋಟಕ್ಕೆ ನೀರು ಹಾಯಿಸುವಾಗ ನೀರು ಒಳಗೆ ಹೋಗಿ ಈ ರೀತಿ ಶಿಥಿಲಗೊಂಡಿರಬಹುದು ಎಂದು ಅಂದಾಜಿಸಲಾಗಿದೆ. ನೆಲಮಾಳಿಗೆಯ ಮಧ್ಯಭಾಗದಲ್ಲಿ ದೊಡ್ಡದಾದ ಒಂದು ಕಂಬ, ಮೊದಲ ಸುತ್ತಿನಲ್ಲಿ ವೃತ್ತಾಕಾರದಲ್ಲಿ ಒಂಬತ್ತು ಕಂಬಗಳು ಹಾಗೂ ಎರಡನೇ ಸುತ್ತಿನಲ್ಲಿ ವೃತ್ತಾಕಾರದಲ್ಲಿ ಹನ್ನೆರಡು ಕಂಬಗಳು ಸೇರಿ ಒಟ್ಟು ಹತ್ತೊಂಬತ್ತು ಕಂಬಗಳು ಅಡಿಪಾಯವಾಗಿವೆ. ಇದರಲ್ಲಿ ಕೆಲವು ಕಂಬಗಳಲ್ಲಿ ಗಾರೆ ಸಣ್ಣದಾಗಿ ಕಳಚಿ ಬಿದ್ದಿದೆ. ಇನ್ನು ಈ ವಿಚಾರ ಪಾರಂಪರಿಕ ಕಟ್ಟಡಗಳ ಸಂರಕ್ಷಣಾ ಸಮಿತಿ ಸದಸ್ಯರಾದ ಎನ್ ಎಸ್ ರಂಗರಾಜ್ ಅವರ ಗಮನಕ್ಕೆ ಬಂದು ನಗರ ಪಾಲಿಕೆ ಆಯುಕ್ತರು, ಅಧಿಕಾರಿಗಳು ಹಾಗೂ ಇಂಜಿನಿಯರ್ಗಳನ್ನೊಳಗೊಂಡಂತೆ ತಂಡದೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೆಆರ್ ವೃತ್ತದ ಮೇಲ್ಭಾಗದ ಗೋಪುರವು ಹಾಳಾಗಿದ್ದು ಅದರ ದುರಸ್ತಿ ಕಾಮಗಾರಿ ನಡೆಯುತ್ತಿದೆ. ಈ ನಡುವೆ ವೃತ್ತದ ನೆಲಮಾಳಿಗೆಯು ಶಿಥಿಲಗೊಂಡಿರುವುದು ಆತಂಕಕಾರಿ ವಿಚಾರ. ಆದಷ್ಟು ಬೇಗ ಇದನ್ನು ದುರಸ್ತಿ ಮಾಡಬೇಕು ಎಂದು ಪಾರಂಪರಿಕ ಕಟ್ಟಡಗಳ ಸಂರಕ್ಷಣಾ ಸಮಿತಿಯು ಪಾಲಿಕೆ ಆಯುಕ್ತರಿಗೆ ಸಲಹೆ ನೀಡಿದೆ. ಆದಷ್ಟು ಬೇಗ ವಿಸ್ತೃತ ವರದಿಯನ್ನು ಸಿದ್ಧಪಡಿಸಿ ಕಾಮಗಾರಿ ಆರಂಭಿಸಲು ಪಾಲಿಕೆ ಆಯುಕ್ತರು ಅಧಿಕಾರಿಗಳಿಗೆ ಸೂಚಿಸಿದ್ದು, ಕ್ರಿಯಾಯೋಜನೆ ಕೂಡ ಸಿದ್ಧ ಮಾಡಲಾಗುತ್ತಿದೆ ಎಂದು ಮಾಹಿತಿ ಲಭ್ಯವಾಗಿದೆ.